ಶಿಶು ಹತ್ಯೆ ಸ್ತ್ರೀ ಹತ್ಯೆ ಗೋ ಹತ್ಯೆ ಬ್ರಹ್ಮ ಹತ್ಯೆ ಮಹಾ ಕ್ಯಾಟಂತ ಹೇಳ್ತಿರಿ ಶಿಶು ಹತ್ಯೆ ಮಾಡಿದ ಪರಮಾತ್ಮ ಗಣಪತಿಗೆ ಅವನಿಗೆ ದೋಷ ಬಂದಿಲ್ಲ ಕೇಳ್ತಾಳ ತಂಗಿ ತಂಗಿ ಹಂಗಲ್ಲದು ನೀನು ಮೇ ಬ್ರಿಂದ ಗಣಪತಿ ಮಾಡಿದ್ನು ಅವನಿಗೆ ಗೊತ್ತಿತ್ತು ನೀ ಬಾಗಲ ಕಾಯ್ಲಕ್ ಹತ್ತಿದ್ನು ಗೊತ್ತಿತ್ತು ಅವನಿಗೆಲ್ಲ ಭಗವಂತ ಸಣ್ಣವ್ ತ್ರಿಕಾಲ ಜ್ಞಾನಿ ತ್ರಿಕಾಲಕ್ಕೆ ಸಾಕ್ಷಿ ಆದಂತವ್ ಪರಮಾತ್ಮ ಏಯ್ ಇಲ್ಲ ಯಾಕೆ ಕೈತು ಕಾಯ್ತು ಹುಚ್ಚಿ ಅರವತ್ನಾಲ್ಕು ಕಲೆಗಳಿಗೆಲ್ಲ ನಿನಗೆ ಪೂಜೆ ದೇವತೆ ಮಾಡ್ತೀನಿ ಬಾ ಅಂತ ತಿಳಿದುಕೊಂಡು ಅವನಿಗೆ ಅರವತ್ನಾಲ್ಕು ಕಲೆಗಳಿಗೆಲ್ಲ ಹೊಡೆದು ಪೂಜೆ ನೇಮ ದೇವತೆ ಮಾಡ್ದ ಏನು ಅವ ಮಾಡಿದ ಹೆಚ್ಚ ಏನು ಈಕಿ ಮಾಡಿದ ಹೆಚ್ ನೀವು ಹೇಳ್ರಿ ಸಾಧು ಮುತ್ತೆ ಈಕಿ ಏನು ಮಾಡ್ತೀಳು ಇಲ್ಲೇ ಬಸಳ ಕಾಯ್ಲಿಕ್ಕೆ ಹತ್ತೀಳು ಅವ ಅರವತ್ನಾಲ್ಕು ಕಲೆಗಳಿಗೆಲ್ಲ ಎಲ್ಲರೂ ಅವನು ಸ್ತೋತ್ರ ಮಾಡಿ ಮುಂದೆ ಕಲಾ ಚಾಲು ಮಾಡುವ ಇಂಥ ಪದವಿ ಕೊಟ್ಟನು ಅವನಿಗೆ ಯಾಕೆ ದೋಷ ಬರ್ತದ ಅದಕ್ಕೆ ಏನ್ ಹೇಳಬೇಕಾಗ ಸರ್ವ ಸಂಪತ್ತ ಕೊಡುವಂತ ಸರ್ವೇಶನ ಸುದ್ದಿ ನಾನು ಸಾರಿ ಹೇಳತೀನಿ ಹುಡುಗಿ ಕೇಳ ವರ್ತಮಾನ ಶಿವ ಅಂದಿಗಿಂದ ಮುಂದ ಸದಾ ಸಾಕ್ಷಿ ಇರ್ತಾನ ಸತ್ಯ ಮಿತ್ಯ ಪಾಪ ಪುಣ್ಯದ ಮರ್ಮ ನಿನಗ ಗುರುತೇನಾ ಗಜಾಸೂರ್ಗ ಹೊಡಿಬೇಕಿತ್ತು ತ್ರಿಪುರ ಸಂವಾದ ಮಾಡಬೇಕಿತ್ತು ಶ್ರೇಷ್ಠರನ್ನ ಪಾಲಿಸಿ ಮಾಡಿದ ದುಷ್ಟರ ಮರ್ತನ್ನ ನಮ್ಮ ಲೋಕನಾಥ ಮಾಡು ಕೃತಿ ನಮ್ಮ ಲೋಕನಾಥ ಮಾಡಿದ ಭಕ್ತರ ಮೂರ್ತಿ ಸಾಧನ ನಮ್ಮ ಲೋಕನಾಥ ಮಾಡಿದ ಭಕ್ತರು ಮೂರ್ತಿ ಸಾಧನ ತಪಾನ ದೇವನ ಐದು ಮುಖದು ಕೇಳತೀರಿ ನಾಮಕರಣ ನೀನು ಕೇಳದೆ ವಿಷಯ ಹೇಳಿ ಮಾಡುವೆ ಸಂಶಾ ನಿವಾರಣ ಶ್ರೀ ಮುಖ ಜಂಬುಕ ಮುಖ ಕಚ್ಚಪ್ಪ ಮುಖ ತರ್ತುರ ಮುಖ ವೃಶ್ಚಿಕ ಮುಖ ಕೇಳು ಸ್ವಲ್ಪ ಕಿವಿ ಕೊಟ್ಟು ನೀನಾ या वह मुकदिंदी यार केल आजी, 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 आजी. आ, या यार हो को कलको आतमाना या वो मुकदी यार यार होटा रंगी को आतमाना ಿಂದ ವಿಷ್ಣು ಆಮದೇವ ಮುಖದಿಂದ ಬ್ರಹ್ಮದೇವ ಅಘೋರದಿಂದ ರುದ್ರ ದೇವ ಆಯರ ಜನನ ಐದನೇ ಈಶಾನ್ಯ ಮುಖದಿಂದ ಸಿದ್ಧ ಸಾಧ್ಯ ಉತ್ಪನ್ನ ನಾಲ್ಕನೇ ತತ್ಪುರುಷ ಮುಖದಿಂದ ಹುಟ್ಟರ ದಾನವ ಸಾವಿರ ರುದ್ರಗಣ ಹದಿನೆಂಟು ಸಾವಿರ ಗಂಧರ್ವ ಗಣ ಎಂಟು ಲಕ್ಷ ಮೇಘ ಗಣ ಹುಟ್ಟಾರ್ಜನ ಲಕ್ಷ ಕಿನ್ನರ ಗಣ ಒಂಬತ್ತು ಲಕ್ಷ ತಾರ ಗಣ ಕಿನ್ನರ ಗಣ ಒಂಬತ್ತು ಲಕ್ಷ ತಾರ कृता त्रदा तो अपार विगदली यार यार हुटी बंदारेंदु दर्प माडी हुर्पिले केल्दे हंगस अज्ञान कृता युगदवळग मत्स्य कूर्मा अवतार धारण ಕ್ರಿತಾ ಯುಗದೊಳಗ ಹುಟ್ಟಿ ಬಂದ್ರು ರಾಮ ರಾವಣ ಪ್ರಥಮಾದಿ ಕಶಪ್ಪಗ ಮೂವತ್ತಾರು ಹೆಂಡ್ರು ಅವಾಗ ತತ್ತಿಸು ಕೋಟಿ ದೇವತರ ಈತ ನಿಂದೆ ನಿರ್ಮಾಣ ದ್ವಾಪಾರ ಯುಗದೊಳಗ ಹುಟ್ಟಿ ದ್ವಾಪಾರ ಯುಗದೊಳಗ ಕೌರವ್ ಪಾಂಡವರ ಆಗ್ಯ ರಜೆ ಈಗ ಶಂಕದ ಗ್ರಾಮದೊಳಗೆ ನಾನು ಶರವಾಗಿ ಬೇಡ್ಕೊಳ್ಳೋದು ಏನಂದ್ರೆ ಹಣ ಕೊಡೋದಕ್ಕಿಂತಲೂ ನಿಮ್ಮಲ್ಲಿ ಇರ್ತಕ್ಕಂಥ ಗುಣ ಕೊಡ್ಬೇಕು ನಮಗೆ ಗುಣ ಯಾವದು ಆ ಹೆಣ್ಮಗಳು ಏನು ಕೇಳ್ಯಾಳ ಇವ ಏನು ಹೇಳಕ್ಕತ್ತೇನ ಇದನ್ನ ಒಂದು ಲಕ್ಷ ಕೊಟ್ಟು ಕೇಳಿ ನನಗೆ ಆಶೀರ್ವಾದ ಮಾಡಿದ್ರೆ ಅಂದ್ರೆ ಇಂಥವು ಯೇಸೋ ಹೆಣ್ಮಕ್ಳು ಭೇಟಿ ಆಗ್ಯಾವ ಏಸೋ ಭೇಟಿಯಾಗಿ ಹೋಗ್ಯಾವ ಮತ್ತು ಇವರು ಆಗ್ಯಾವ ಮುಂದೆ ಏಸೋ ಬರವಲ್ಲ ಮತ್ತೆ ಇರಲಿ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರೆ ಮಾತ್ರ ಅದು ಹಣ ದೊಡ್ಡದು ಈಗ ನೋಡ್ರಿ ಹಿಂದೊಂದು ಗಡಿ ಬಂದದ ರೀ ಅದು ಹಿಂದೆ ಹೆಣ್ಮಗಳಿಂದ ತಾಳ ಹಾಕೋ ಮನುಷ್ಯ ಆ ಹೆಣ್ಮಗಳು ಇನ್ನ ಬಕ್ಷಿ ಸ್ವೀಕಾರ ಮಾಡ್ತಾಳ ಎಷ್ಟೇ ಅದು ಹಂಗೆ ಹರಿದಿರ್ಬೇಕು ಎಷ್ಟೇ ಮಂಗೇನು ಗುಣ ಇರ್ಬೇಕ್ರಿ ಅವನ ಬಳಿ ಹುಲಗತ್ತದ ಏನು ಹುಚ್ಚಿ ಬಂದ ಅದು ಇಲ್ಲ ಅವನಿಗೆ ಅವ್ರ ಅಪ್ಪ ಹರದೇಶ್ ಪದ ಹಣ ಸಾರ್ವಾಡ ಹುಷೇನಿ ಮಗ ತಾನೇ ಡಪ್ಪು ತಗೊಂಡು ತಾನೇ ಪದ ನಮ್ಮ ಮುಂದೆ ಹಾಡಿದ್ರೆ ನಿಮ್ಮಂತವ್ರು ಎಷ್ಟೋ ಮಂದಿ ಕಿಮ್ಮತ್ ಕೊಡ್ತಿದ್ರು ಅದನ್ನೆಲ್ಲಾ ಬಿಟ್ಟು ಒಂದ್ ಹೆಣ್ಮಗಳು ಕೂಡ ಹಿಂದೆ ತುಂತುನಿ ಬಂದು ಹುಲುಗು ಹುಲಗತ್ತದ್ರಿ ಅದಕ್ಕ ನಮ್ಮ ಅಂದೇವಾಡಿ ಕವಿಗಳು ಏನ್ ಹೇಳ್ತಾರ ಮತ್ತೊಬ್ಬರ ಮನಿ ಎಂದಿಗಿ ಮುರಿಬಾರ್ದು ಮನಿಮೂರ್ಖರಿಗೆ ಆದರ್ಶಿ ಕರಿಬಾರ್ದೋ ಸ್ವತಃ ಶಾಣೆ ಇರ್ಲಕ್ಕಾಗಿ ಮತ್ತೊಬ್ರು ಹುಡ್ಕುಡ್ ಹೋಗಿ ಮಂದಿ ಅಂತ ಹರಿಬಾರ್ದ ಹೇಳ್ತಾರ ಯಾರ ಶೇಖಪ್ಪ ಅಲ್ಲೋ ಸ್ವತಃ ನೀನೇ ಶಾಣೆ ಇದ್ದೀ ನಿಮ್ ಮನೆಯಾಗಿ ಶಾರಿಗೆ ಬಂದ ಎರಡ್ ಮೂರ್ ನಾಲ್ಕು ಮತ್ತೆ ನೀ ನೀವೊಂದ್ ಹೆಣ್ಮಗಳು ಕೂಡ ಸೂರಿಗೆ ಬಂದು ಹಿಂದ್ ಏನೇನು ನಡೆಸಿದೆ ಅಂದ್ರೆ ಇಂತವ್ರಿಗೆ ಅವ ನೀ ಸೊತಾನೇ ಶಾಣೆ ಇನ್ನೊಬ್ಬರು ಬುಡ್ಕುಟ್ಟು ಹೋಗಿ ಮಂದಿ ಶಂಟ ಹರಿಲಕ್ ಹೋಗ್ಬೇಡತ್ತ ಅಲ್ಲಾಕಿ ಬಂಗಾರ ಹೆಣ್ಮಗಳು ಏನಾಕಿ ಶಬ್ದ ಇರ್ತಾವ ಇದು ತಂದೆ ಎಲ್ಲಿಂದ್ರಿ ಅದಕ್ಕೆ ಅದಕ್ಕೆ ಅದು ಬಿಡು ಯಾಕಂದ್ರ ಅಂತ ಕರ್ಣಿಗಿಂತಲೂ ಹಣ ದೊಡದ ಯಾವ್ದಲ್ಲ ನಿಮ್ ಕರುಣೆ ಇತ್ತಂದ್ರ ಆ ಭಗವಂತ ಏನ್ ಕೊಡ್ತಾನೋ ಎಲ್ಲಿ ಏನ್ ಕುಡ್ತಾನೋ ಹೇಳಕ್ ಬರುದಿಲ್ಲ ಈಗ ಒಂದು ವಿಜ್ಞಾಪನೆ ಮಾಡ್ತೇನೆ ಮತ್ತೆ ನಾವೇ ಎಲ್ಲ ಭೂಷಣ ಮಾಡೋರು ಹೊಳ್ಳಿ ನಮಗೆ ಬೇಯ್ತಾಳಂದ್ರ ಅವ್ರು ತಿಳ್ಕೊಂಡ್ರು ಅಂಶನ ಬಾಯ್ ಹಾಟ್ ಅಂದ್ರೆ ಎಲ್ಲರೀಚಾರು ಬರ್ತದೆ ಅಂತ ಹೇಳಿ ಏ ನಾ ಬಿಡಬಾರ್ದಪ್ಪ ನಮ್ಮ ಬಿರುದ್ ಗಂಡಿನ ಬಿರುದ್ ತಿಳ್ಕೊಂಡು ಅವರು ಬಂದು ನಮ್ಗೆ ಏನಾದ ಸನ್ಮಾನ ಮಾಡಿದ್ರು ಇರ್ಲಿ ಸಭಾ ಪಂಡಿತರಿವ್ರಿ ಯಾರ್ಯಾರೀಚ ಹೆಂಗಿರ್ತದ ಇರ್ಲಿ ಅದಕ್ಕಾಗಿ ಈಗ ಮುಂದೆ ಇವ್ರು ಏನೇನು ಕೇಳ್ಯಾರ ವಿಷಯಗಳು ಅದಕ್ಕೆ ಮಾತ್ರ ಬಹಳ ಲಕ್ಷ್ಯ ಕೊಡ್ರಿ ನಾ ಹೇಳೋದು ಅದಕ್ಕೆ ಈಗ ಮತ್ತೇನ್ ಹೇಳ್ಬೇಕಾಗಿದೆ ಹಣ್ಮಗಳಿಗೀತ್ ಹನುಮಂತ ಕಂಬಳೆ ನೀರೇ ನಿರಾಕಾರ ಐತು ಉಕಾಡದಿಂದ ಉತ್ಪನ್ನ ಆತು ಸೃಷ್ಟಿಚಲ ರಾಮ ಇಲ್ಲದೆ ಏನ ಸುಳ್ಳೆ ಹದಿನೆಂಟು ಪುರಾಣ ಬೀಜ ಸಾಂಬ ಎಷ್ಟೋ ದಿವಸ ಮಾಡಿದ ಪಾಲ ಚತುರ್ಮುಖದ ಈಶನಿಂದ ಚಾರ್ವೇದ ಚತುರ ಖಾಣಿ ಬ್ರಹ್ಮನಿಂದ ಬಾರ ಬ್ರಹ್ಮರ ಜೈ ಘೋಷಣ ನಾರದ ಕೃಷ್ಣನೇ ಹೇಳ್ತಿಗೆ ಬೇಡ ನಂದೆ ಹೆಂಗಸ ಜ್ಞಾನ ಕೃಷ್ಣನೇ ಹಾಡ್ತಿ ಬೇಡ ನಂದೇ ಹೆಂಗಸ ಜ್ಞಾನ ಮನ ಶಂಭೋ ನಾರದ ನಿನ್ ಒಳಗ ಆತ್ಮ ಕೃಷ್ಣಗ ಮೋಹ ಎಂಬ ಸತಿಗ ಬೇಡಿದ್ದು ಕರೆ ಆಯೇ ಬೇಡಿದ್ದು ಖರೆ ಒಟ್ಟು ನಿರ್ವಿಷ ನಿಂತ ಕೈ ಎತ್ತಿ ನಿಂತ ಕೈಯ ದೇವಾ ಅರವತ್ತ ಮಕ್ಕಳ ಅಂದಿನ ಬುದ್ಧಿ ಇಲ್ಲ ನಿನಗ ಗಂಡಸರ್ ಹೆಂಗ ಹಡಿಯತಾರ ಹಗಲಗೀ ಹಡಿತಾರ ಹಗಲಗೀತ ಸಮಸರ ಬರದ ವೇದ ಮೂರ್ತಿ ಬರದ ವೇದ ಪಾರ್ವತಿಯ ಹಳದಾಳಂದಿ ಗಣ ಪತಿಗ ಗಂಡ ಇಲ್ಲದೆ ಹಂಗ ಪಂಚಾಕ್ಷರಿ ಆಗ ನೋಡದು ಪಾರ್ವತಿಯ ನೋಡದು ಪಾರ್ವತಿಯ ಪತಿ ಹುಟ್ಟಿದ ಗಣಪ ಸೀತ ಹಳವಾಳಂದಿ ಲವ ಕುಶಾರಿಗ ಸೂರ್ಯ ಚಂದ್ರಗ ಸ್ವತಃ ಆಕಿನೇ ಹಂಗ ಹಡಿತಾಳ ನಿಮ್ಮ ಸೀತೀ ಹಡಿತಾಳ ನಿಮ್ಮ ಸೀತಿಯ ವೀರ ಬಿಟ್ಟಿಲ್ಲ ರಾಮ ರಘು ಪತಿ ರಾಮ ರಘು ಅಂದ್ರ ರೋಕದಾಶಕ್ಕಾಗಿ ನೀನು ಸಿಕ್ಕಂಗ ಬಗಳ ಬೇಡ ಅಂತ ಹೇಳಕೆ ಅದಕ್ಕೆ ಏನ್ ಹೇಳಬೇಕಾಗೈತಿ ವಿದ್ಯಾಶ್ರೀ ಅವ್ರಿಗೆ ರೋಕದಾಶಕ್ಕಾಗಿ ನಾನು ಸಿಕ್ಕಂಗ ಬಗಳವಲ್ಲ ಸ್ವಕ್ಕಿನ ಹಕ್ಕಿಗೆ ರೀ ಹರದಾಸರ ಬಾಣ ಲೆಕ್ಕಿನ ಪ್ರಕಾರ ಭೋಧ ಹೇಳಿ ಮಾಡುವೆ ಸಂಶ ನಿವಾರಣ ದಿಕ್ಕ ತಪ್ಪಿ ನಿನಗ ಅಂದಾರೋ ಸ್ವಾನ ಗಜಾಸೂರ್ಗ ಹೊಡಿಬೇಕಿತ್ತು ತ್ರಿಪುರ ಸಂವಾರ ಮಾಡಬೇಕಿತ್ತು ಶ್ರೇಷ್ಠರನ್ನ ಪಾಲಿಸಿ ನಮ್ಮ ಲೋಕನಾಥ ಮಾಡಿದ ಭಕ್ತರ ಮುಕ್ತಿ ಸಾಧನ ಅಂದ್ರ ದೇವ್ರಿಗೆ ಹೋಗೋವ್ರಿ ಜರ ಹಿರಿಯರು ಬಾ ಬಾಜು ದಾರಿ ಮಾಡಿ ಕೊಡ್ಬೇಕು ಯಾಕಂದ್ರ ಈಗ ಅಗದಿಹೊಳೆ ರಶ್ಯ ಮನಗಂಡ ಲಡಾಯಿ ನಡೆದದ ಈಗ ಸದ್ಯ ನೀವೇನು ಗಾತಲಿ ಎಲ್ಸ್ಬೇಡ್ರಿ ಅವ್ರ ಹಗಲ್ ತಗೊಂಡು ಹೋಗೋರಿ ಜರ ದಾರಿ ಬಿಡ್ರಿ ದೀರ್ ನಮಸ್ಕಾರ ಹಾಕವ್ರಿಗೆ ಅದು ಅದಕ್ಕೆ ಮುಂದೆ ಈ ಹಲಿಗೆ ಅವರಿಗೆ ನಾವು ಹೇಳೋದೇನಂದ್ರೆ ಇಲ್ಲಿ ಬಂದಗಳಿಗೆ ಜನ ಕಟ್ ಮಾಡಿ ಹಾಂ ನಮಗೆ ಆಶೀರ್ವಾದ ಮಾಡಿರಿ ಮತ್ತೆ ಕೆಡಿಸಿರಿ ಹಾಂ ಹ್ಞೂ ಯಾಕಂದ್ರೆ ನೀವು ಮಾತಂಗಿ ಮಕ್ಕಳು ಅದಕ್ಕೆ ಈಗ ಏನು ಹೇಳಬೇಕಾಗಿದೆ ಏ ಇಪ್ಪತ್ತೆಂಟ ವಿಗನ ಸುದ್ದಿ ಕಟ್ಟಿ ಹೇಳತೀನಿ ತಿದ್ದೀ ಓಮ ಎಂಬ ಶಬ್ದ ಒಂದೇ ಇತ್ತು ಅನುದೀನಾ ಎಷ್ಟೋ ಕಾಲನಾಟಿ ಆತು ಮುಂದ ಇಚ್ಛಾ ಉತ್ಪನ್ನ ಘಟ ಪಟನ ರೂಪ ತರ ಆಯ್ತು ಸೃಷ್ಟಿ ಮಂಡಣ ಇಚ್ಛಾ ಮಾತ್ರದಿಂದ ಕಲ್ಪಿತ ಇಚ್ಛಾ ಶಕ್ತಿ ಹುಟ್ಟಿ ಬಂದ್ಳು ಆಚಿ ಮಾಡು ಹುಚ್ಚ ಹೆಂಗಸ ನಿನಗೆ ನೋಣ ಅಚ್ಯುತ ಸಚ್ಚಿದಾನಂದ ಆತ ನಿಂದೆ ಮಾಹಿ ಚೈತಾನ ಅಚ್ಯುತ ಸಚ್ಚಿದಾನಂದ ಆತನಿಂದ ಬಾಯಿಗೆ ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮೂಡ್ಯದಂತ ಹೇಳತೀದಿ ಅಂದ್ರ ಈಗ ಜಲಾರಿ ಒಳಗ ನಮ್ಮ ಲಿಂಗ ಮೂಡ್ಯದತ್ರೀ ಈಕಿ ಜಲಾರಿ ಆಧಾರ ಆಗಿರುತ್ತೆ ನಮ್ಮ ಲಿಂಗಕ ಜರ ಲಕ್ಷ್ಮಿ ಕೊಡ್ರಿ ಏ ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಹೇಳತೀದಿ ಧೂಡ ಹಾಡಿ ಮೂಗ ಮುರಿಬೇಡ ಹೆಂಗಸ ಅಜ್ಞಾನ ಲಕ್ಷ್ಮಿ ಜಲಾರಿ ಅಂದ್ರೆ ತೂತಿನ ಕಲ್ಲ ಸಗುಣ ಠಿಕಾಣ ಉದ್ದ ಕಲ್ಲ ತೂತಿನ ಒಳಗ ಇಡುವುದೇ ಕಾರಣ ಹೆಣ್ಣಗಣ್ಣಿನ ಕೂಟದಂತೆ ಸಗುಣ ನಿರ್ಗುಣ ಕೂಡಿಕೊಂಡು ನಾಟಿ ಬಂದಿದೆ ನಿಜ ನಿಂಗಂತ ತಗದಿ ಕಾನೂನ ನರ್ಕದ ಒಳಗಿನ ಸುತ್ತಿ ಜ್ಞಾನದ ಒಳಗ ತಗಿಬ್ಯಾಡ ಜ್ಞಾನ ನಡ್ಕದೊಳಗಿನ ಸುದ್ದಿ ಜ್ಞಾನದ ಒಳಗ ಜ್ಞಾನ ಜ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ತ್ರಿಮೂರ್ತಿಗಳಿಗೆ ಗರು ಬರೀ ಗರು ಬಂದೆ ಅಲ್ಲಿ ಅನಸು ಮನಿತಾನ ಹಾದ್ರತ ಅಲ್ಲಿ ಅನಸು ಮನಿತಾನ ಹೋಗಿ ಅವರು ಮನ್ಯಾಗ ಕೂಸಾಗಿ ಆಡದ್ರತ ಎಷ್ಟು ಮಚ್ಚರ್ ಇದ್ದಿರ್ಬೇಕ್ರಿ ಆಕಿದೋ ವಾರ್ತಿ ಹೋಗಿ ನಾರದ ಮಹಾಸ್ವಾಮಿ ಹೇಳಿದ ಏ ಭೋಲೋಕ ಒಳಗ ಅತ್ರಿ ಋಷಿ ಹೆಂಡತಿ ಅನಸು ಅಂತ ಪತಿವ್ರತಿ ಅಕ್ಕಿ ಗಂಡನ ಆಜ್ಞೆದ ಪ್ರಕಾರವಾಗಿ ನಡ್ಕೊಳಕೆ ಅಂದ್ರೆ ನಾ ಮೂರ್ ಲೋಕದಾಗ ನೋಡ್ಲಿಲ್ಲ ಭಾಳ ಶ್ರೇಷ್ಠ ಅದ ಅಂದನ್ ಯಾಕ ಇವ್ರ ಹೆಂಗಸರು ಸೊಕ್ಕ ಮುರಿಬೇಕಾಗಿತ್ತಲ್ರಿ ಇವಾಗ ಒಳಗ ಹೊಟ್ಟಾಗಿ ಎಲ್ಲಿ ಸಮಾಧಾನ ಇರ್ಲಾರ್ದ ಹಂಗಾಯ್ತು ಇವ್ ತೆಲಿ ಕಟ್ಕೊಂಡು ಬಿದ್ದಿವ್ರಿ ಬ್ರಹ್ಮನ ಹೆಂಡತಿ ಸರಸ್ವತಿ ಮತ್ತು ವಿಷ್ಣುನ ಹೆಂಡತಿ ಲಕ್ಷ್ಮೀ ಭಗವಂತನ ಹೆಂಡತಿ ಪಾರ್ವತಿ ತೆಲಿ ಕಟ್ಕೊಂಡು ಬಿದ್ದಿದ್ದು ಬರೋದ್ರೊಳಗ ಅವರು ತ್ರಿಲೋಕ ಸಂಚಾರ ಮಾಡ್ಕೊಂಡು ಬಂದರು ಯಾಕೆ ಏನಾಗಿದೆ ನಿಮಗೆ ಹಿಂಗೆ ಯಾಕ ಏ ನಾವು ಹೇಳಿದ್ದು ಮೊದಲು ಕೊಡ್ತೀನಿ ಅಥವಾ ವಚನ ಕೊಡ್ರಿ ನಾವು ಹೇಳ್ತೀವಿ ಅಂದರು ಮೂರು ಮಂದಿ ಮನೆಯಾಗ ಹಿಂಗೆ ಆಯ್ತು ಮೂರು ಮಂದಿಗೆ ಏ ಜ ಭೂಮಿ ಹೂಲೋಕದೊಳಗೆ ಅತ್ರಿ ಋಷಿ ಹೆಣ್ತಿ ಅನಸೂಯ ಭಾಳ ಶ್ರೇಷ್ಠದ ನಮ್ಗಿಂತಲೂ ಪತಿವ್ರತ ಪ್ರಭಾವ ನಾಶಿ ಮಾಡಿ ಬರ್ಬೇಕಂತ ಹೇಳ್ತಾರೆ ಇವರು ಹೆಣ್ಮಕ್ಳ ಇಲ್ಲಿ ತನಕ ಏನೇನು ಹೇಳದಿ ಇವ್ರ ಹೆಣ್ಮಕ್ಳು ಅನ್ಬೇಕ ಏನ್ ಅನ್ಬಕ ನೀವೇ ಹೇಳ್ರಿ ವಿದ್ಯಾಸ್ರಿ ನಾ ಹೇಳಲ್ಲ ಅಲ್ಲ ಹೆಣ್ಮಕ್ಳದೇ ಪಚಿವೃತಾ ಪ್ರಭಾವ ನಾಶ ಮಾಡತ್ ಹೇಳಿ ಗಂಡದ ಕಲಿಸ್ತಾರಂದ್ರ ಮತ್ ಇವ್ರಿ ಎಷ್ಟು ಕುಂಟ್ಲಿಗಿತ್ತೀ ನಮ್ಮಂಗೆ ಆಗತ್ ಹೇಳಾವ್ರಿ ನಿಮ್ ಗಂಡಸ್ರಿ ಹಿಂಗಿಂಗ್ ಮಾಡ್ಯಾಳತ್ ಹೇಳಿ ಹೇಳದ್ ಆಗಾಳೆ ಅಗದಿ ಬಾಯಿ ಕೇಸ್ತ್ ಹೇಳು ನಿಮ್ ಹೆಣ್ಮಕ್ಳಿಗೆ ಹಿಂಗ್ ಹೇಳ್ತಾರಂದ್ರ ನಿಮ್ ಹೆಂಗ ನಿಮ್ಮ ಹೆಣ್ಮಕ್ಳು ನೀವು ಕುಂಟ್ಲು ಮಾಡವ್ರಲ್ಲ કબજા હચવરી ઓબર કિબરૂ કબજાસ્તર હંગે બબટ માડી એબસુદો ગદલા અલક ઈ કે યેન હેલબકે કેદા યે હેતરાપા શ્રી મૂર્તિગી બરલીલ ગરવા ઓર ઓર હેન્ડર મચ્છર ભાવ મદલ હોગંદરો દેવા અનુસયન મનીતાના પતિ પાદ પૂજા માડુ ને માનુસય અનુદેના ಪತಿ ಪಾದತೀರ್ಥ ಚೆಲ್ಲಾಳಾಗ ತ್ರಿಮೂರ್ತಿನ ನಾನೇ ಹೆಚ್ಚ ಅನ್ನುವ ಹೆಣ್ಣ ತನ್ನ ಪಾದ ಹೊಡಿಬೇಕಿತ್ತು ಅತ್ರಿ ಋಷಿಗಳು ಮಾಡುತ್ತಿದ್ರು ಶಿವನ ಪಾರಾಯಣ ದಾಸರ ಕೂಸ ಆಗುವುದು ಶಿವನು ಇದೇ ಕಾರಣ ಆ ದಾಸರ ದಾಸಕೂಸ ಆಗುವ ಶಿವನು ಇರೇ ಕಾರಣ ಏ ಅನಸೂಯನ ಮಂತ್ರಲಿಂದ ದತ್ತಾತ್ರೇ ಬಂದಾರಂದಿ ಅತ್ರಿ ಋಷಿಗೆ ತ್ರಿಮೂರ್ತಿ ಕೊಟ್ಟಿದ್ರು ವಚನ ಆಗ ದತ್ತಾತ್ರಿಯ ಆಗಿ ಬಂದ್ರು ಅಲ್ಲಿ ಜನನ ಮೂರು ತೆಲಿ ದತ್ತಾತ್ರ ಆಗಿದ್ದು ಇದೇ ಕಾರಣ ಸಂಚಿತ ಮಲನ ಎಂಬ ದೋಷ ವಾಲ್ಮೀಕಿ ಮಾಡಿದ ಪ್ರಾಣ ಹಿಂಸ ನಾರದ ಬಂದು ಸಾರಿ ಹೇಳಿದ ಉಪದೇಶ ಇರ್ತಾನ ವಾಲ್ಮೀಕ ಋಷಿ ಅನಿಸಿಕೊಂಡು ಬರೆದ್ರು ರಾಮಾಯಣ ಏ ಇಂದ್ರ ಕಾಳಗ ಹೂಡಿದ ಭಂಟಾ, ಇಂದ್ರನವನ ಮನ ಅರ್ಜುನ ಸುಟ್ಟ ಪತಕ್ಷಕ ಎಂಬೋ ಶರ್ಪ ಶಪಥ ತೊಟ್ಟಿತು ಆದೀನಾ ಕರ್ಣನ ಕೈಯಾಗ ಸರ್ಪಾಸ್ತ್ರಾಗಿ ಕೊಲ್ಲಲು ಪಾರ್ಥನ ಕೃಷ್ಣ ಗಾರುಡಿಗಿ ತಿಳಿದ ಬಂತು ಕಪಟ ಕಾನೂನ ತೊಟ್ಟ ಬಾಣ ಕರಣ ಕರ್ಣ ಉಳುಸಿದ ಉಳಿಸಿದ ಕೃಷ್ಣ ಖುಷಿ ಬಿದ್ದು ಬಾಣ ಉಳಿದ ಅರ್ಜುನ ಅದೇ ಬಾಣ ಪಡಲು ತಂದಿಗೆ ಹೊಡೆದ ಬಬ್ರವಾನ ಅದೇ ಬಾಣ ಪಡಲು ತಂದಿಗೆ ಹೊಡೆದ ಬಬ್ರವಾನ ಶೇಷ ಉಳಿದವರ ತಾವೆ ದೇವಾ ತಾವೆ ದೇವಾರು ಆಶಾ ವಿಷಯ ಧೈತರ್ನ ಕೊಂದಾರು ಧೈತರ್ನ ಕೊಂದ ಪಿಲ್ಲೆ ಹುಟ್ಟಿ ಬಂದವರ ಕೇಳು ಅವರ ಹೆಸರ ಕಾಯುವುದಿಲ್ಲ ಕಸರ ದ್ರೋಣಾಚಾರಿ ಅವ್ರೋಣಾಚಾರಿಯವ ದ್ರೋಣ ಕುಂಡಲು ಒಳಗ ಹುಟ್ಟಿ ಬಂದಾರು ಹುಟ್ಟಿ ಬಂದ ಜಡಿ ಒಳಗ ಜಡಿಯ ಒಳಗ ಹುಟ್ಟಿದ ಭದ್ರ ಜನನಿ ಎಲ್ಲ ಕುವರ ತಂದಿನ ಶಂಕರ ಬರದು ಎಟ್ಟ